ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ನಾನು ಯಾವ ಸಿನಿಮಾ ಭ್ರಮೆಯಲ್ಲಿ ಇಲ್ಲ, ಭ್ರಮೆಯಲ್ಲಿ ಇರುವವರು ವಿಜಯೇಂದ್ರ ಎಂದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಬಳ್ಳಾರಿ ಅಂಚೆ ಕಚೇರಿ ವಿಂಗಡಣೆ ಸ್ಥಳಾಂತರ ವಿರೋಧ, ಬೇಡಿಕೆ ಈಡೇರದಿದ್ದಲ್ಲಿ ಪ್ರತಿಭಟನೆ ನಡೆಸುತ್ತೇವೆ ಎಂದ ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ. ಆಸ್ಪತ್ರೆ ಆವರಣದಲ್ಲೇ ಸ್ವಚ್ಛತೆ ಮರೀಚಿಕೆ, ಜನರಲ್ಲಿ ಸಾಂಕ್ರಾಮಿಕ ರೋಗ ಭೀತಿ, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಬಳ್ಳಾರಿಯಲ್ಲಿನ ಅಂಚೆ ಕಚೇರಿ ವಿಂಗಡಣೆಯನ್ನ ಹೊಸಪೇಟೆಗೆ ಸ್ಥಳಾಂತರಿಸಿರುವುದು ತಡೆಯುವಂತೆ ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ಮನವಿ ಮಾಡಿದೆ. ಬಳ್ಳಾರಿಯು ವಾಣಿಜ್ಯ ನಗರವಾಗಿದ್ದು ಇಲ್ಲಿ ಅನೇಕ ಕೈಗಾರಿಕೆಗಳು, ಶಾಲಾ ಕಾಲೇಜು ಹಾಗೂ ವಿಶ್ವವಿದ್ಯಾನಿಲಯಗಳಿದ್ದು ಅಂಚೆ ಇಲಾಖೆಗೆ ಸಾಕಷ್ಟು ಆದಾಯವನ್ನ ನೀಡುತ್ತದೆ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತದೆ. ಹೀಗಿರುವಾಗ ಹೊಸಪೇಟೆಗೆ ಕಚೇರಿ ಸ್ಥಳಾಂತರಗೊಂಡರೆ ಬಳ್ಳಾರಿ ಮತ್ತಿತರ ಕಡೆ ಬರೆದ ಪತ್ರಗಳು ತಡವಾಗಿ ಜನರಿಗೆ ತಲುಪುತ್ತವೆ. ವಿಂಗಡಣೆ ಕಚೇರಿಯನ್ನ ಬಳ್ಳಾರಿಯಿಂದ ಹೊಸಪೇಟೆಗೆ ಸ್ಥಳಾಂತರಿಸುವುದನ್ನು ನಿಲ್ಲಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ಆಗ್ರಹಿಸಿದೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಧರಣಿ ನಡೆಸುವ ಮೂಲಕ ನಿರಂತರವಾಗಿ ಪ್ರತಿಭಟನೆ ನಡೆಸುತ್ತೇವೆ ಎಂದರು.
ಇಂದು ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ವತಿಯಿಂದ ಅಂಚೆ ಇಲಾಖೆ ಅಧೀಕ್ಷಕರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಎಲ್ಲ ಪದಾಧಿಕಾರಿಗಳು ಸೇರಿ ಅವರಿಗೆ ಒತ್ತಾಯ ಮಾಡಿರುವಂಥದ್ದು ಏನು ಅಂತ ಹೇಳಿದ್ರೆ, ಹತ್ತಾರು ವರ್ಷಗಳಿಂದ ಬಳ್ಳಾರಿಯಲ್ಲಿ speed post, parcel post, register post ಮತ್ತು ಜನರಲ್ ಪತ್ರಗಳನ್ನು ಸಾರ್ಟಿಂಗ್ ಮಾಡುವಂಥ ವ್ಯವಸ್ಥೆ ಬಳ್ಳಾರಿಯಲ್ಲಿ ಇದೆ. ಆದರೆ ಈ ಅಂಚೆ ಇಲಾಖೆ ಈಗಾಗಲೇ ಪಾರ್ಸಲ್ ಸಾರ್ಟಿಂಗ್ ವ್ಯವಸ್ಥೆಯನ್ನು ಬೇರೆಡೆ ವರ್ಗಾವಣೆ ಮಾಡಿದ್ದಾರೆ. ಜೊತೆಗೆ ಈ ಸ್ಪೀಡ್ ಪೋಸ್ಟ್ ಸಾರ್ಟಿಂಗ್ ವ್ಯವಸ್ಥೆಯನ್ನು ಕೂಡ ಬೇರೆಡೆಗೆ ಸ್ಥಳಾಂತರ ಮಾಡುವಂಥ ಒಂದು ಹುನ್ನಾರ ನಡೆದಿರುವುದರಿಂದ ಇವತ್ತು ನಾವು ಯಥಾವತ್ತಾಗಿ ಬಳ್ಳಾರಿ ನಗರದಲ್ಲಿನೇ ಸಾರ್ಟಿಂಗ್ ಆಫೀಸ್ ಇರಬೇಕು ಮತ್ತು ಪಾರ್ಸಲ್ ವ್ಯವಸ್ಥೆಯನ್ನು ಕೂಡ ಇಲ್ಲೇ ಇರಬೇಕಂತೇಳಿ ಇಲಾಖೆಯವ್ರನ್ನ ಒತ್ತಾಯ ಮಾಡಿದ್ದೇವೆ. ಯಾಕೆ ಈ ಮಾತನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಈಗ ನಾನೊಬ್ಬ ಲಾಯರ್ ಆಗಿ ನನ್ನ ಯಾರೊಬ್ಬ ಎದುರುದಾರ ಕಕ್ಷಿದಾರನಿಗೆ ಒಂದು ನೋಟಿಸ್ ಕೊಡ್ಬೇಕಂತ ಹೇಳಿದರೆ, ಇವತ್ತು ನಾನು ಸ್ಪೀಡ್ ಪೋಸ್ಟ್ನಲ್ಲಿ ಒಂದು ನೋಟಿಸ್ ಕೊಟ್ಟರೆ ಅದು ನಾಳೆನೇ ಮುಟ್ತದೆ. ಈಗ ಬಳ್ಳಾರಿಯಲ್ಲೇ ಸಾರ್ಟಿಂಗ್ ಇದ್ದರೆ. ಈಗ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಸ್ಪೀಡ್ ಪೋಸ್ಟು ನಾವು ಬಳ್ಳಾರಿಯಲ್ಲಿ ಅದನ್ನು ಬುಕ್ ಮಾಡಿದ್ರೆ ಅದು ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಸಾರ್ಟಿಂಗ್ ಆಗಿ ಮತ್ತು ಹುಬ್ಳಿ ಕೇಂದ್ರಕ್ಕೆ, L1 ಕೇಂದ್ರ ಅಂತ ಹೇಳ್ತಾರೆ ಅದನ್ನು, ಆ ಹುಬ್ಳಿ ಕೇಂದ್ರಕ್ಕೆ ಹೋಗಿ ಅಲ್ಲಿಂದ ಬೇರೆ ಕಡೆ ಹೋಗ್ತದೆ. ಅಂದರೆ ಸ್ಪೀಡ್ ಪೋಸ್ಟು 24 ಗಂಟೆಯಲ್ಲಿ ಮುಟ್ಟಬೇಕಾಗಿರ್ತಕ್ಕಂಥ ಸ್ಪೀಡ್ ಪೋಸ್ಟು 2-3 ದಿನಕ್ಕೆ ಮುಟ್ಟಿದ್ರೆ ಅದು ಸ್ಪೀಡ್ ಪೋಸ್ಟ್ ಅನಿಸೋದಿಲ್ಲ, ಅದು ಸಾಮಾನ್ಯ ಪೋಸ್ಟ್ ಅನಿಸ್ತದೆ. ಆದ್ದರಿಂದ ಪ್ರತಿಯೊಂದು ಕೇಂದ್ರದಲ್ಲಿ ಸ್ಪೀಡ್ ಪೋಸ್ಟು ಸಾರ್ಟಿಂಗ್ ವ್ಯವಸ್ಥೆ ಮಾಡುವುದರಿಂದ ಅವತ್ತೇ ಪತ್ರ ಮುಟ್ತವೆ ಅನ್ನುವಂಥದ್ದನ್ನು ಇವತ್ತು ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಒಂದು ವೇಳೆ ಅವರು ಮಾಡದೇ ಇದ್ದಲ್ಲಿ ಅನಿವಾರ್ಯವಾಗಿ ಬಳ್ಳಾರಿ ಜನತೆ ಸೇರಿ ನಾವು ಹೋರಾಟ ಮಾಡಬೇಕಾಗುತ್ತೆ.
ನಟ ಸಾರ್ವಭೌಮ ಎಂದೇ ಖ್ಯಾತಿ ಪಡೆದಿರುವ ಹಿರಿಯ ನಟ NT Ramarao ಅವರ 101ನೇ ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಿಸಲಾಯಿತು.
ನಟ ಸಾರ್ವಭೌಮ ಎಂದೇ ಖ್ಯಾತಿ ಪಡೆದಿರುವ ಹಿರಿಯ ನಟ ಎನ್.ಟಿ. ರಾಮರಾವ್ ಅವರ 101ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ನಗರದ ನಟರಾಜ್ ಟಾಕೀಸ್ ಎದುರುಗಡೆ ನಂದಮೂರಿ ಅಭಿಮಾನಿಗಳಿಂದ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಭರ್ಜರಿಯಾಗಿ ಆಚರಿಸಲಾಯಿತು. ಇದೇ ವೇಳೆ ನೆರೆದಿದ್ದ ಅಭಿಮಾನಿಗಳಿಗೆ ಹಣ್ಣು ಮತ್ತು ಆಹಾರವನ್ನು ವಿತರಿಸುವುದರ ಜೊತೆಗೆ ಎನ್.ಟಿ. ರಾಮರಾವ್ ಅವರ ಪರ ಘೋಷಣೆಗಳನ್ನು ಕೂಗಲಾಯಿತು.
ನಟ ಸಾರ್ವಭೌಮ NTR ಆಗಿರ್ತಕ್ಕಂಥ ದಿವಂಗತ ಎನ್.ಟಿ. ರಾಮಾರಾವ್ ಅವರು ಇವತ್ತು 101 ದಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಅದ್ದೂರಿಯಾಗಿ ಅವರ ಅಭಿಮಾನಿಗಳು, ಅದೇ ರೀತಿ ನಮ್ಮ ಅಣ್ಣನಾಗಿರ್ತಕ್ಕಂಥ ಯರಸಮ್ಮಣ್ಣನವರು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಇವತ್ತು NTRನ ಯಾರು ಮರೆಯೋಕೆ ಇಲ್ಲ ನಾವು. ಯಾಕಂದ್ರೆ ಅವ್ರು ಇಲ್ಲಂದ್ರೆ ಕೂಡ ಅವರು ಏನು ಹಾಕಿದ ಅಜ್ಜಿ ಹಾದಿಯಲ್ಲಿ ನಮ್ಮೆಲ್ಲ ಅವರು ಅಭಿಮಾನಿಗಳು ನಡ್ಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅವರು ಕರೆ ಮಾಡಿದ್ರು ಇವತ್ತು ಬರ್ಬೇಕಂತೇಳಿ, ತಪ್ಪದೆ ನಾನು ಬರ್ತೀನಣ್ಣ. NTR ಅಂದ್ರೆ ನಮ್ಗೆ ಅಭಿಮಾನ. ಯಾಕಂದ್ರೆ ಇವತ್ತು ಮೇ 28ನೇ ತಾರೀಕು 2007ರಲ್ಲಿ ನಾನು ಸ್ಕಾರ್ಪಿಯೋ 2007 ತಗೊಂಡಿದ್ದೆ. ಯಾಕಂದ್ರೆ ಒಂದ್ ನೆನಪಿರ್ಬೇಕು ಎನ್.ಟಿ. ರಾಮರಾವ್ ಅಂತೇಳಿ. ಇವತ್ತು ಕೃಷ್ಣನ್ ಆಗಿರ್ಬೋದು, ರಾಮನ್ ಆಗಿರ್ಬೋದು, ಪ್ರತಿಯೊಂದು ಪಾತ್ರವನ್ನು ನಾವು ಯಾರು ನೋಡಿಲ್ಲ. NTR ರೂಪದಲ್ಲಿ ಎಲ್ಲರೂ ನೋಡಿದ್ದೀವಿ. ಡಾಕ್ಟರ್ ರಾಜ್ಕುಮಾರ್ NTR ರೂಪದಲ್ಲಿ ನಾವು ಈ ರೀತಿ ಇರುವುದನ್ನೋ ರೀತಿಯಲ್ಲಿ ನಾವು NTR ಮಾಡಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿದ್ರು. ಇನ್ನ ಈ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ಲಿ, ಯರಸಮ್ಮಣ್ಣವ್ರಿಗೆ ಶಕ್ತಿ ನೀಡಲಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನನ್ನ ಸೋದರ ಹೋರಾಟಗಾರರಾಗಿರ್ತಕ್ಕಂಥ ರಾಜು ಅವರು ಬಂದಿದ್ದಾರೆ. ನನ್ನ ಸೋದರಿ ಸಮಾನರಾಗಿರ್ತಕ್ಕಂಥ ಭುಜಂಗನಗರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಕ್ಕನವರು, ಹಲವಾರು ಮಂದಿ ಬಂದು ಯರಸಮ್ಮಣ್ಣಿಗೆ ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಆ ಭಗವಂತ ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ, ಬಡವರಿಗೆ ಸೇವೆ ಮಾಡ್ತಕ್ಕಂಥ ಶಕ್ತಿ ನೀಡಲಿ ಅಂತೇಳಿ ಬಂದು ಕೋರುತ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ.
ಜೈ NTR.
ನಟ ಸಾರ್ವಭೌಮ NTR ಈಗಾಗಲೇ ನಮ್ಮಣ್ಣ ಮಾತಾಡೋ ದೇವಕರಣರು ಅವ್ರು ಮಾಡಲಾರದ ಪಾತ್ರ ಇಲ್ಲ. ಒಂದು ದಾನಮಾನವೀರ ಶೂರಕರ್ಣ ಅಂತ ಮಾಡಿದ್ರು. ನಮ್ಮ ಕರ್ನಾಟಕದಲ್ಲಿ ರಾಜ್ಕುಮಾರ್ ಹೆಂಗನ ಹಂಗೆ ಆಂಧ್ರದಲ್ಲಿ ಅವರು NTR ಹಂಗೆ, ಹಾಗೂ ಇವರು ಸಿನಿಮಾ ಹಂಗೆ ತೆಗೆದ್ರು, ರಾಜಕೀಯ ಕೂಡ ಹಂಗೆ ಮಾಡಿ ಭಾಳ ಬಡವರಿಗೆಲ್ಲ ಇದು ಮಾಡಿದ್ರು. ಅದ್ರಾಗಿ ನಮ್ಮ ನರಸಿಂಹ ಮಾಮನವರು 101ನೇ ಜನ್ಮ ಆಚರಿಸ್ತಾರೆ. ನರಸಿಂಹ ಮಾಮರು ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ನರಸಿಂಹ ಮಾಮಗಿನ್ನ ದೊಡ್ಡ ಮಟ್ಟದಲ್ಲಿ NTR ಸೇವೆ ಮಾಡಂತ ಭಾಗ್ಯ ಬರಲಿ ಅಂತ ಕೋರ್ಕೊಂತ.
ವಿಜಯೇಂದ್ರ ಹೇಳಿಕೆಗೆ ಚಿತ್ರದುರ್ಗದಲ್ಲಿ ಪ್ರತಿಕ್ರಿಯಿಸಿರುವ ಸಚಿವ ಮಧು ಬಂಗಾರಪ್ಪ, ನನಗೆ ಕಟಿಂಗ್ ಮಾಡುವವರು ಫ್ರೀ ಇಲ್ಲ, ವಿಜಯೇಂದ್ರ ಫ್ರೀ ಇದ್ದರೆ ಬಂದು ಕಟಿಂಗ್ ಮಾಡಲಿ ಎಂದು ತಿರುಗೇಟು ನೀಡಿದ್ದಾರೆ. ರಾಜ್ಯದ ಶಿಕ್ಷಣ ಸಚಿವರಿಗೆ ವಿದ್ಯಾರ್ಥಿಗಳೇ ತಲೆ ಬಾಚಿಕೊಂಡು ಬನ್ನಿ ಎಂದು ಹೇಳಬೇಕಾದ ದುಸ್ಥಿತಿ ಬಂದಿದೆ ಎಂದು ವ್ಯಂಗ್ಯವಾಡಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ನನಗೆ ಕಟಿಂಗ್ ಮಾಡುವವರು ಫ್ರೀ ಇಲ್ಲ, ವಿಜಯೇಂದ್ರ ಫ್ರೀ ಇದ್ದರೆ ಬಂದು ಕಟಿಂಗ್ ಮಾಡಲಿ ಎಂದು ಉತ್ತರ ನೀಡಿದ್ದರಲ್ಲದೆ ಚಿತ್ರರಂಗದ ಬಗ್ಗೆ ವಿಜಯೇಂದ್ರ ಮಾತನಾಡುವ ಅಗತ್ಯವಿಲ್ಲ, ನಾನು ಯಾವ ಸಿನಿಮಾ ಭ್ರಮೆಯಲ್ಲಿ ಇಲ್ಲ, ಭ್ರಮೆಯಲ್ಲಿ ಇರುವವರು ವಿಜಯೇಂದ್ರ ಎಂದು ಕಿಡಿಕಾರಿದ್ದಾರೆ.
ಈಗಿನ ಸಚಿವರು ಮಜಾ ಮಾಡ್ಕೊಂಡಿದಾರಂತ ಹೆಂಗ್ ಮಹೇಶ್ ಅವರು ಆರೋಪ ಮಾಡಿದ್ದಾರೆ.
ಅವ್ರೇನು ಮಾಡ್ತಿದ್ರಂತೆ, ಪಠ್ಯಪುಸ್ತಕದಲ್ಲೆಲ್ಲ ಕೆಟ್ಟ ಬುದ್ಧಿ ಹಾಕ್ತಾ ಇದ್ರಲ್ಲ, ಅವ್ರೇನು ಮಜಾ ಮಾಡ್ಕೊಂಡು ಕೂತ್ಕೊಂಡಿದ್ರಂತೆ. ನೋಡಿ, ಶಿಕ್ಷಣ ಸಚಿವರಾದವರು ಒಂದು ಹೇಳಿಕೆಗಳನ್ನು, ನಾನು ಯಾವುದೋ ಒಂದು ರೀತಿಯಲ್ಲಿ ಕನ್ನಡ ಶಬ್ದಗಳು ಕೆಲವು ಸತಿ ಕಷ್ಟ ಆಗ್ತದೆ, ಅದು ನಿಮಗೂ ಆಗ್ತದೆ ನನಗೂ ಆಗ್ತದೆ, ನೀವೇನು ದೊಡ್ಡ ಪಂಡಿತರೇನಾಗೋದಿಲ್ಲ. ಅದನ್ನು ಕೂತ್ಕೊಂಡು ಟ್ರೋಲ್ ಮಾಡೋದೇ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ಹೇಳೋದು, ಅದೇ ದೇವರು ಒಳ್ಳೇದು ಮಾಡಲಿ ಅವರಿಗೆ. ಅದಕ್ಕೆ ನಾನು ಹೇಳೋದು, ಈ ಟೀಕಾ ಟಿಪ್ಪಣಿಗಳಿಗೆ ನಾಗೇಶ್ ಅವ್ರು ಹೇಳಿದ್ರಲ್ಲ, ನಿಮ್ಮ ಮಕ್ಕಳಿಗೆ ಕೆಟ್ಟ ಬುದ್ಧಿ ಕೊಡ್ತಾ ಇದ್ರಲ್ಲ, ಅವಾಗ ನಿಮಗೆ ಬುದ್ಧಿ ಬರಲಿಲ್ವೇ? ನಾಗೇಶ್ ಅವ್ರಿಗೆ ಅವ್ರಿಗೆ ಬುದ್ಧಿ ಬರಬೇಕಾಗಿತ್ತು. ನಿಮ್ಮ ಸರ್ಕಾರನ ಸೋಲಿಸಿರೋದು ನೀವು ಪಠ್ಯಪುಸ್ತಕದಲ್ಲಿ ಇಂಥ ಅಂಶಗಳನ್ನು ಹಾಕೋದ್ರಿಂದಲೇ. ಅದಕ್ಕೆ ನಾನು ಹೇಳೋದು, ನಮ್ಮ ಪಠ್ಯಪುಸ್ತಕ ಪರಿಷ್ಕರಣೆ ಆಗಿದೆ, ನಮ್ಮ ಪಠ್ಯಪುಸ್ತಕ ಶುದ್ಧಿ ಆಗಿದೆ, ಸರ್ಕಾರ ಶುದ್ಧಿ ಮೇಲೆ ಅಧಿಕಾರ ಮಾಡಿದೆ. ಶ್ರೀನಿವಾಸ್ ಅವರು ಶಿಕ್ಷಕರ ಕ್ಷೇತ್ರದಿಂದ ಶುದ್ಧವಾಗಿ ಗೆಲ್ತಾರೆ, ಇಷ್ಟೇ ಉತ್ತರ ಅದಕ್ಕೆ. ಅದು ಹಂತ ಹಂತವಾಗಿ ಬರಬೇಕಾಗ್ತದೆ. ಯಾವತ್ತೂ ಕೂಡ ಟೀಕಾ ಟಿಪ್ಪಣಿನೇ ವಿರೋಧ ಪಕ್ಷದ ಕಾರ್ಯ ಅಲ್ಲ. ಕಾರ್ಯಕ್ರಮಗಳನ್ನು ಪ್ರಶ್ನೆ ಮಾಡಬೇಕಾ ಹೊರತು, ನೀವು ಕೇಳಿದ್ರಲ್ಲ, ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡೋಕ್ಕೆ ನಾಚಿಕೆ. ಹೇರ್ ಕಟ್ಟಿಂಗು, ಡಬಲ್ ಗ್ರ್ಯಾಜುಯೇಟು, ಚಿತ್ರರಂಗ, ಯಾಕೆಂದ್ರೆ ಇವರೇನು ಹೋಗ್ಬಿಟ್ಟು ಪುಕ್ಷಣೆ ನೋಡ್ತಾರಂತ ಪಿಕ್ಚರು. ನಾವು ಚಿತ್ರರಂಗದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ 3 ತಾಸು ಮಜಾ ಮಾಡ್ತಾರೆ ಇವರು. ಅದೆಲ್ಲ ಯಾವತ್ತೂ ಅಷ್ಟು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಇನ್ನೊಂದು ಭಾಗ ನೋಡಬೇಕಾಗತ್ತೆ, ಯಾವತ್ತೂ ಕೂಡ ಭಾಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ. ಯಾವತ್ತೂ ಅಷ್ಟೇ, ನಾವಿವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರ ಕ್ಷೇತ್ರದಿಂದ ಅವರಿಗೆ ವಿಶ್ವಾಸವನ್ನು ಕೊಡಬೇಕು, ನಾಳೆ ಕಮಿಟ್ಮೆಂಟ್ ಇರಬೇಕು, 6 ವರ್ಷ ನಾವು ಕೆಲಸ ಮಾಡಬೇಕು, ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು. ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರವನ್ನು ತಗೊಳ್ತಾ ಇದ್ದೀವಿ, ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನ ಗಮನ ತಗೊಳ್ತಾ ಇದ್ದಾರೆ. ಅವರಿಗೂ ಆಸೆ ಇದೆ, ಕೆಲವು ನಿರ್ಧಾರಗಳನ್ನ ನಾವು ಏನು ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಶ್ರೀನಿವಾಸ್ ಅವ್ರು ಗೆಲ್ಲಿಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನೂ ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
chitradurga ದ ಕಾವಾಡಿಗರ ಹಟ್ಟಿಯಲ್ಲಿ ಕಲುಷಿತ ನೀರು ಸೇವಿಸಿ ಅಸ್ವಸ್ಥಗೊಂಡ ಘಟನೆ ನಡೆದ ಹಿನ್ನೆಲೆಯಲ್ಲಿ ನಾಯಕನಹಟ್ಟಿಯಲ್ಲಿ ಇಂತಹ ದುರ್ಘಟನೆ ನಡೆಯಬಾರದು ಎನ್ನುವ ದೃಷ್ಟಿಯಿಂದ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎ ನಸರುಲ್ಲಾ ಎಚ್ಚರಿಕೆ ನೀಡಿದರು. ಪಟ್ಟಣ ಪಂಚಾಯಿತಿಯಲ್ಲಿ ನಡೆದ ಕುಡಿಯುವ ನೀರು ಶುದ್ಧೀಕರಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎ ನಸರುಲ್ಲಾ ಅವರು, ಸಾರ್ವಜನಿಕರು ಶುದ್ಧವಾದ ನೀರನ್ನ ಕುಡಿಯಿರಿ, ಇದರಿಂದ ನೀರಿನಲ್ಲಿನ ಬ್ಯಾಕ್ಟೀರಿಯಾಗಳು ನಾಶವಾಗುತ್ತವೆ, ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಕಂಡುಬರುವುದಿಲ್ಲ, ಹಾಗೆಯೇ ಕುಡಿಯುವ ನೀರನ್ನ ಕಾಯಿಸಿ ಆರಿಸಿ ಕುಡಿಯಿರಿ ಎಂದು ಮನವಿ ಮಾಡಿದರು.
ಅವರೇ ಸರಿ ಇರ್ತಾರೆ ಮೇಡಮ್, ಬುದ್ಧಿವಂತರೇ ಮಾಡೋದು. ಈಗ ನಾವೇ ಸಪೋಸ್ ನಮ್ಮದ್ರಲ್ಲೇ ನಮ್ಮ ಕಣ್ಣೆದುರಿಗೆ ಇದ್ದಾಗ ಏನು ಮಾಡಲ್ಲ.
ನಮ್ಮ
ನಾವು ಒಂಚೂರು ಕಣ್ ತಪ್ಪಿ ಇದು ಬೇರೆ ಕಡೆ ಹೋದ್ರೆ ಅಲ್ಲೇ ಬಂದು ಗಲೀಜು ಬಟ್ಟೆ ಎಲ್ಲ ಅಲ್ಲೇ ಒಗೆಯೋದು, ಪ್ರತಿಯೊಂದು ಅಲ್ಲೇ ಮಾಡ್ತಾರೆ.
ನೀವು ನೋಡಿದೀರಾ, ನೀವು ಹೇಳಿದ್ದೀರಾ, ನಾನು ಹೇಳಿದ್ದೀನಿ, ಅರಳಯ್ಯವ್ರು ಹೇಳಿದ್ದಾರೆ, ಸರ್ ಹೇಳಿದ್ದಾರೆ, ಪ್ರತಿಯೊಬ್ರು ತಿಳಿಸಿದ್ದೀರಾ.
ಹಾಂ. ಹ್ಞೂ. ಹ್ಞೂ ಮೇಡಮ್.
ಅದೇ ನೀವು ನೋಡ್ದಂಗೆ ಆ ಥರ ಹೋಗುತ್ತೆ ಅಲ್ವಾ ನೀರು. ಅದನ್ನ ವಯಸ್ಸಾದವರು ಪ್ಯೂರಿಟ್ ಕುಡಿಯಲ್ಲ, ಅದೇ ನೀರೇ ಕುಡಿತಾರೆ, ಕೈಲಿ ಆಗದೆ ಇರೋರು. ನೆಕ್ಸ್ಟ್ ಇನ್ಯಾರು ಕುಡಿಬೋದು ನಿಮಗೆ ಗೊತ್ತಿಲ್ಲ,
ಈಗ ಬೇರೆ ಊರಿಂದ ಬಂದಿರೋಂಥ ಜನಗಳು ಬಾಯಾರಿಸಿದಾಗ ನೀರು ಬರುತ್ತಂತೇಳಿ ಇಟ್ಕೊಂಡು ಕುಡಿದು ಬಿಡ್ತಾರೆ. ಪಾಪ ಅವ್ರಿಗೆ ಗೊತ್ತಿರಲ್ಲ ಹೆಂಗೆ.
ಕುಡಿದ್ಬಿಡ್ತಾರೆ.
ಹ್ಞೂ.
ಆಮೇಲೆ ಮಕ್ಕಳು ಮೇಯ್ನು ಈ ಡಿಸೆಂಟ್ರಿ ಆಗೋದು, ಕಾಲರ ಬರೋದು ಎಲ್ಲ ಜಾಸ್ತಿ ಯಾರಲ್ಲಿ ಜಾಸ್ತಿ ಕಂಡು ಬರುತ್ತೆ ಅಂದರೆ ಮುಗ್ಧತೆ, ಏನೂ ಗೊತ್ತಿಲ್ಲದಿರೋಂಥ ಮುಗ್ಧ ಮಕ್ಕಳು.
ಬೀದಿಯಾಗ ಆಡ್ತಿರ್ತಾರೆ ಮೇಡಮ್ ಹೋಗ್ತಾರೆ.
ಸಿಗರೇಟ ನೀವೇ ನೋಡಿದ್ದೀರಾ, ನಾನೊಂದು ಇಬ್ರು ಮೂರಿಗೆ ತೋರಿಸಿದ್ದೀನಿ. ಸರ್ ಯಾಕೆ ನಾವೆಲ್ಲ ಮಾಡಿದ್ದೀವಿ ಮೇಡಮ್, ಅದನ್ನ ಟ್ಯಾಂಕ್ನಾಗ ಕುಡಿಯಲ್ಲ ಯಾರು ಅಂದರೆ, ದೊಡ್ಡವ್ರು ಕುಡಿಯಲ್ಲ, ಬುದ್ಧಿವಂತರು, ಅವ್ರೇನು ಯೂಸ್ ಮಾಡ್ತಾರೆ ಸುಮ್ಮನಾಗ್ಬಿಡ್ತಾರೆ. ಬಟ್ ಸ್ಕೂಲ್ ಮಕ್ಕಳು 1 to 7 ಬೇಸಿಗೆ ತುಂಬ ಧಗೆ ಇತ್ತಲ್ವ, ಆ ಟೈಮಲ್ಲಿ ಆ ನೀರನ್ನ ಕುಡ್ದಿದ್ದಾರೆ. ಅದು ನಮ್ಮನೆ ಮಗುನೇ ಆಗಿರ್ಬೋದಲ್ವಾ, ನಿಮ್ಮನೆ ಮಕ್ಕಳೇ ಆಗಿರ್ಬೋದು.
ಹೌದು.
ಆ ನೀರನ್ನ ಕುಡ್ದಿದ ತಕ್ಷಣ ಏನಾಗುತ್ತೆ, ಟೈಫಾಯ್ಡು 2 ದಿವಸದಲ್ಲಿ ಟೈಫಾಯ್ಡ್ ಬಂದ್ಬಿಡುತ್ತೆ. ನಾವೇನು ಮಾಡ್ತೀವಿ, ದೊಡ್ಡವ್ರಿಗೆ ಗೊತ್ತಿರಲ್ಲ, ಏನು ಮಾಡ್ತೀವಿ, ಎಲ್ಲೋ ಹೊರಗೆ ಏನೋ ತಿಂದಿದ್ಯಾ, ಐಸ್ ತಿಂದಿದ್ಯಾ, ನಿನಗೆ ಜ್ವರ ಬಂದಿದೆ ಅಂತ ಹೇಳಿ ಒಯ್ದು ಬಿಡ್ತೀವಿ. ಹೋಗಿ ಮತ್ತೆ ನೀವೇ ಫ್ಲೂಯಿಡ್ ಹಾಕಿಸ್ತೀರಾ, ನಿಮ್ಮಿಂದನೇ ಹೋಗಿರ್ಬೋದಲ್ವಾ ಮಗುಗೆ, ನಾವೇ ನಮ್ಮಿಂದನೇ, ಸಾರಿ ನೀವಂತಲ್ಲ, ನಮ್ಮಿಂದ ನಾವು ಹಾಕ್ತೀವಿ, ಸರ್ರು ಹಾಕ್ತೀವಿ, ರೆಸ್ಪಾನ್ಸಿಬಿಲಿಟಿ. ಆದರೆ ಅವರಿಗೆ ಅದು ಹುಷಾರು ತಪ್ಪಕ್ಕೂ ಒಂದು ಮಗುಗೂ ನಾವೇ ಕಾರಣ ಆಗಿರ್ತೀವಿ. ಅದು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಿಮಗೆ ಇದು ಒಂದು ನಮ್ಮ ಮತ್ತೆ ನಿಮಗೆ ಸರ್ವೆಲೆನ್ಸಿಂದ ಡಿಸ್ಟಿಕ್ಕಿಂದ ನಿಮಗೆ ಇನ್ನೊಂದು ಸತಿ ಟ್ರೈನಿಂಗು ಸರ್ ಬರ್ತಾರೆ, ಅವರು ಒಂದು ಸತಿ ನಿಮಗೆ ಕೂಲಂಕುಷವಾಗಿ ಕೊಡ್ತಾರೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಕುಡಿಯುವ ನೀರಿನಿಂದ ಬರುವಂತಹ ರೋಗಗಳ ಕುರಿತು ಎಲ್ಲ ವಾಟರ್ ಮ್ಯಾನ್ಗಳಿಗೆ ಒಂದು ನಿರ್ದೇಶನವನ್ನು, ಏನೇನು ಕ್ರಮ ಕೈಗೊಳ್ಳಬೇಕಂತೇಳಿ ಸೂಕ್ತ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಪ್ರತಿ 3 ದಿನಕ್ಕೆ ಒಂದು ಟೈಮ್ ಕುಡಿಯೋ ನೀರನ್ನು ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ. ಅದು ಅಲ್ಲದೆ ಎಲ್ಲರ ಪಟ್ಟಣದ ವ್ಯಾಪ್ತಿಯಲ್ಲಿ ಪೈಪ್ಗಳು ಏನಾದ್ರು ಲೀಕೇಜ್ ಇದ್ದರೆ ನೀರು ಕಲುಷಿತವಾಗದಂತೆ ಅದನ್ನೆಲ್ಲ ಕೂಡಲೇ ದುರಸ್ತಿ ಮಾಡಬೇಕಾಗುತ್ತೆ. ಈಗ ಎಲ್ಲರಿಗೂ ಈಗಾಗಲೇ ಎಲ್ಲ ಡೈರೆಕ್ಷನ್ ನಾವು ನಮ್ಮ ಕಡೆಯಿಂದ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಪೈಪ್ಲೈನ್ ದುರಸ್ತಿ ಇದೆ ಅಲ್ಲೆಲ್ಲ ಪೈಪ್ಲೈನ್ ದುರಸ್ತಿ ಇಮಿಡಿಯೇಟ್ ಮಾಡಿಸ್ಬೇಕು. ಯಾವುದೇ ನಿರ್ಲಕ್ಷ್ಯತೆ ವಹಿಸೋಂಗಿಲ್ಲ. 3 ದಿನಕ್ಕೆ ಒಂದು ಟೈಮು ಕುಡಿಯೋ ನೀರಿನ ಪರೀಕ್ಷೆ ಮಾಡಿಸ್ಬೇಕು. ಈಗ ನಾವು ನೋಡ್ದಂಗೆ ಅತಿ ಹೆಚ್ಚು ಮಳೆ ಬರುತ್ತಿರುವುದರಿಂದ ಮಣ್ಣು ಮಿಶ್ರಿತ ನೀರು ಸಾಕಷ್ಟು ಪಟ್ಟಣಕ್ಕೆ ಹರಿದು ಬರ್ತಿರುವುದರಿಂದ ನಿಮ್ಮ ನಿಮ್ಮ ಪತ್ರಿಕೆ ಮೂಲಕ ಒಂದು ಅನೌನ್ಸ್ಮೆಂಟ್ ಮಾಡಿ ಸಾರ್ವಜನಿಕರು ಎಲ್ಲರೂ ಕುಡಿಯೋ ನೀರನ್ನು ಕಾಯಿಸಿ ಆರಿಸಿ ಕುಡೀರಿ ಅಂತೇಳಿ ಒಂದು ಸಂದೇಶವನ್ನು ಎಲ್ಲ ಸಾರ್ವಜನಿಕರಿಗೆ ಕೊಟ್ಟು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಒಂದು ಸೂಕ್ತವಾದ ಒಂದು ಸಲಹೆಗಳನ್ನು ಕೊಡ್ರಿ. ಏನಾರು ವಾರ್ಡಲ್ಲಿ ಸಮಸ್ಯೆ ಆದರೆ ಹಿಂದಿನ ಮುಖ್ಯಾಧಿಕಾರಿಗಾಗಲಿ ಇಂಜಿನಿಯರ್ಗಾಗಲಿ ತಿಳಿಸ್ರಿ. ಯಾವುದೇ ರೀತಿಯಲ್ಲಿ ನೀರು ಚೆಲ್ಲುವುದರಲ್ಲಿ ನಿರ್ಲಕ್ಷ್ಯತೆ ವಹಿಸದೆ ಎಲ್ಲೆಲ್ಲಿ ಲೀಕೇಜ್ ಇದ್ದಾವೆ ಎಲ್ಲವೂ ಕೂಡಲೇ ಯಾವುದೇ ವಿಳಂಬ ಮಾಡದೆ ಕೂಡಲೇ ಮಾಡಬೇಕಾಗತ್ತೆ. ಅಂಥವು ಯಾವ್ದಾರ ನಿಮಗೆ ಏನಾರ ಮೆಟೀರಿಯಲ್ಸ್ ಬೇಕಾದರೆ ನಮ್ಮ ಏನು ನಿಯೋಜಿತ ಸಿಬ್ಬಂದಿಗೆ ಹೇಳ್ರಿ. ಇಲ್ಲಾಂದರೆ ಅವ್ರೇನಾದ್ರು ವಿಳಂಬ ಮಾಡಿದ್ರೆ ಕೂಡಲೇ ನಮಗೆ ತಿಳಿಸ್ರಿ, ಇಲ್ಲ ಇಂಜಿನಿಯರ್ಗೆ ತಿಳಿಸ್ರಿ. ಯಾವುದೇ ರೀತಿ ಇದರಲ್ಲಿ ನಿರ್ಲಕ್ಷ್ಯತೆ ಬೇಡ. ಪ್ರತಿ 3 ದಿನಕ್ಕೊಂದು ವಾಟರ್ ಕಲೆಕ್ಟ್ ಮಾಡಬೇಕು. ಎಲ್ಲರೂ ಒಂದು ಶ್ರದ್ಧೆಯಿಂದ ಒಂದು ಇದರಿಂದ ಕೆಲಸ ಮಾಡಬೇಕು. ಯಾಕಂದರೆ ಲಾಸ್ಟ್ ಟೈಮ್ ನೋಡಿದ್ದೀವಿ, ಚಿತ್ರದುರ್ಗದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಆ ಥರ ಒಂದು ಪ್ರಕರಣ ಆಗಬಾರ್ದು. ಎಲ್ಲ ಜಿಲ್ಲಾಧಿಕಾರಿಗಳಿಂದ ಎಲ್ಲ ರೀತಿಯ ಒಂದು ಸೂಕ್ತ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಏನೇನು ಕ್ರಮ ತಗೋಬೇಕಂತೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ಕುಡಿಯೋ ನೀರಿನ ಟ್ಯಾಂಕ್ ಯಾವ ಥರ ನಾವು ಸ್ವಚ್ಛಗೊಳಿಸ್ಬೇಕು ಎಲ್ಲವೂ ಈಗಾಗಲೇ ನಾವು ಪಟ್ಟಣದ ವ್ಯಾಪ್ತಿಯಲ್ಲಿರುವ 3 OLCT, 40 mini system ಎಲ್ಲವೂ ಸ್ವಚ್ಛ ಮಾಡಿದ್ದೀವಿ ಅಂಥೇಳಿ ನಾವು ಇದು ಮಾಡೋದಿಲ್ಲ. ಪ್ರತಿ 3 ದಿನಕ್ಕೆ ಒಂದು ಟೈಮು ವಾಟರ್ ಟೆಸ್ಟ್ ಮಾಡಿಸ್ತೀವಿ. ಅಲ್ಲೇನೋ ಸಮಸ್ಯೆ ಇದ್ದರೆ ಕೂಡಲೇ ನಮ್ಮ ಗಮನಕ್ಕೆ ತಂದು ಒಂದು ಶುದ್ಧವಾದ ಕುಡಿಯೋ ನೀರು ಕೊಡೋಣ ಸಾರ್ವಜನಿಕರಿಗೆ. ಆರೋಗ್ಯದ ಮೇಲೆ ಎಲ್ಲರ ಒಂದು ಏನೋ ಪ್ರಕರಣ ಬಂದ ಕೂಡಲೇ ಮಾಹಿತಿ ಕೊಡಿರಿ. ನಾವು ಆರೋಗ್ಯ ಇಲಾಖೆಯ ಒಂದು ಸಹಯೋಗದೊಂದಿಗೆ ಯಾವುದೇ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆ ಎಲ್ಲ ರೀತಿಯ ಕ್ರಮ ಕೈಗೊಳ್ಳೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಭಾರೀ ಮಳೆ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು ಹರಿದು ಕೋಡಿ ಬಿದ್ದಿದ್ದ ಮಲ್ಲಾಪುರ ಕೆರೆಯಲ್ಲಿ ಸ್ವಚ್ಛತಾ ಕಾರ್ಯ ನಡೆಯುತ್ತಿದ್ದು ಗ್ರಾಮಸ್ಥರಲ್ಲಿ ಆತಂಕ ದೂರವಾಗಿದೆ. chitradurga ಜಿಲ್ಲೆಯ ಮಲ್ಲಾಪುರ ಕೆರೆಯಲ್ಲಿ ಅಂತರ್ಗಂಗೆ ಬಳ್ಳಿ ಬೆಳೆದು ಕೆರೆ ಒಡೆಯುವ ಭೀತಿ ಜನರಲ್ಲಿ ಎದುರಾಗಿತ್ತು. ಮಾಹಿತಿ ತಿಳಿಯುತ್ತಿದ್ದಂತೆ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಕೆರೆಗೆ ಭೇಟಿ ನೀಡಿ ಬಳ್ಳಿ ತೆರವು ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಜೆಸಿಬಿ ಯಂತ್ರದ ಸಹಾಯದಿಂದ ಬಳ್ಳಿ ತೆರವು ಮಾಡಿ ನೀರು ಸರಾಗವಾಗಿ ಹರಿದು ಹೋಗಲು ವ್ಯವಸ್ಥೆ ಮಾಡಿದ್ದು ಗ್ರಾಮಸ್ಥರ ಆತಂಕ ದೂರವಾಗಿದೆ.
Nayakanahatti ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಎಲ್ಲೆಂದರಲ್ಲಿ ಕಸದ ರಾಶಿ ಬಿದ್ದಿದ್ದು, ರೋಗಿಗಳು ಇನ್ನೂ ಹೆಚ್ಚಿನ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಇದೆ ಎಂದು ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. chitradurga ಜಿಲ್ಲೆ ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕಿರುವುದರಿಂದ ಪ್ರಾಣಿಗಳ ಹಿಂಡು ಕಸವನ್ನ ಕೆದಕುತ್ತಿರುವುದು ಅಧಿಕಾರಿಗಳ ಬೇಜವಾಬ್ದಾರಿಗೆ ಹಿಡಿದ ಕನ್ನಡಿಯಂತಾಗಿದೆ. ಸಾಂಕ್ರಾಮಿಕ ರೋಗಗಳ ಬಗ್ಗೆ ಸಾರ್ವಜನಿಕರಿಗೆ ಆರೋಗ್ಯ ಸ್ವಚ್ಛತೆಯ ನೀತಿ ಪಾಠ ಹೇಳುವ ಆರೋಗ್ಯ ಇಲಾಖೆ ಆಸ್ಪತ್ರೆ ಆವರಣದಲ್ಲೇ ಸ್ವಚ್ಛತೆ ಕಾಪಾಡದೆ ಹಂದಿ ಸೊಳ್ಳೆಗಳ ತಾಣವಾಗಿದ್ದು, ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬರುವ ರೋಗಿಗಳು ಇನ್ನೂ ಹೆಚ್ಚಿನ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಇದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಆಸ್ಪತ್ರೆ ಆವರಣ ಸ್ವಚ್ಛತೆಗೆ ಮುಂದಾಗಬೇಕು ಎಂದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.